Hello everyone, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್. ನಾನು ಆಸ್ಟ್ರೇಲಿಯಾದಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದೀನಿ. ನಾನು ಒಂದು ವರ್ಷದಿಂದ ಆಸ್ಟ್ರೇಲಿಯಾದಲ್ಲಿದ್ದೀನಿ. ಈ ನನ್ನ ವ್ಲಾಗ್ಸಲ್ಲಿ ಆಸ್ಟ್ರೇಲಿಯಾದಲ್ಲಿ ನನ್ನ ಲೈಫ್ ಹೆಂಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಆಸ್ಟ್ರೇಲಿಯಾಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಈ ವ್ಲಾಗ್ಸ್ ನಿಮಗೆ.
This is Caulfield service. Next stop Parramatta. Please change your Parramatta for services to City and T two services to Inner West Line. Next stop Parramatta.
ಬೆಂಗಳೂರಿನಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂದಿದ ತಕ್ಷಣ ನನಗೆ ಫಸ್ಟ್ ಜ್ಞಾಪಕ ಬರೋದೇ ನಮ್ಮ B M T C bus, ಆಮೇಲೆ ನಮ್ಮ ಮೆಟ್ರೋ. ಅದೇ ಥರ ಆಸ್ಟ್ರೇಲಿಯಾ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅಂದಿದ ತಕ್ಷಣ ನನಗೆ ಫಸ್ಟ್ ಜ್ಞಾಪಕ ಬರೋದೇ ಓಪಲ್ ಕಾರ್ಡ್. ಏನಪ್ಪ ಈ ಓಪಲ್ ಕಾರ್ಡ್ ಅಂತ ಅಂದ್ಕೊತೀರಾ? ಈ ಓಪಲ್ ಕಾರ್ಡ್ ಬಂದುಬಿಟ್ಟು ನಮ್ಮ ಮೆಟ್ರೋ ಕಾರ್ಡ್ ಥರನೇ ಆನ್ಲೈನಲ್ಲೇ recharge ಮಾಡ್ಕೊಬೋದು. ಬಟ್ ಏನಂದರೆ ಇದನ್ನು ಬಂದುಬಿಟ್ಟು ನಾವು ಎಲ್ಲ ಕಡೆ ಯೂಸ್ ಮಾಡ್ಬೋದು, bus, train, ferry, metro. So ಇದೊಂದು ಇಟ್ಕೊಂಡ್ರೆ ನಾವು ಎಲ್ಲ ಕಡೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಆ್ಯಕ್ಸೆಸ್ ಮಾಡ್ಬೋದು. ಇಲ್ಲಿ ಬಸ್ಸಲ್ಲೆಲ್ಲ ನಮ್ಮೂರಲ್ಲಿ ಕಂಡಕ್ಟರ್ಸ್ ಇರ್ತಾರಲ್ವ, ಟಿಕೆಟ್ ಟಿಕೆಟ್ ಅಂತ, ಆ ಥರ ಇಲ್ಲಿ ಯಾರೂ ಇರಲ್ಲ. ನಾವೇ ಹೋಗಬೇಕು. ಈ ಕಾರ್ಡನ್ನ ಜಸ್ಟ್ tap on ಮಾಡಬೇಕು, ಕ್ಲಿಂಗ್ ಅಂತ ಒಂದು ಸೌಂಡ್ ಬರುತ್ತೆ. ಆಮೇಲೆ ನಮ್ಮ ಡೆಸ್ಟಿನೇಷನ್ ಬಂದಾದಮೇಲೆ ವಾಪಸ್ ಬಂದು ಮತ್ತೆ tap off ಮಾಡಬೇಕು. ಈ ಕಾರ್ಡಲ್ಲಿ ಬಂದುಬಿಟ್ಟು ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ, ಇಲ್ಲಿ ಬಂದುಬಿಟ್ಟು ಯಾವುದೇ ಟಿಕೆಟ್ ಪ್ರೈಸಸ್ಸು ಫಿಕ್ಸ್ಡ್ ಇರಲ್ಲ. ಸೊ ಪೀಕ್ ಟೈಮಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಬೇರೆ ಟೈಮಲ್ಲಿ ರೇಟ್ ಕಮ್ಮಿ ಇರುತ್ತೆ. ಸೊ ಟಿಕೆಟ್ಸ್ ಪ್ರೈಸಸ್ಸು ಅವಾಗವಾಗ ವೇರಿ ಆಗ್ತಾನೆ ಇರುತ್ತೆ. ನಿಮಗೆಲ್ಲರಿಗೂ ಒಂದು ಡೌಟ್ ಇರುತ್ತೆ, ಈ ಕಾರ್ಡ್ ಕಳೆದೋದ್ರೆ ಏನು ಮಾಡೋದು ಅಂತ. ತುಂಬ ಈಸಿ. ಕಾರ್ಡನ್ನ ನಾವು ಆ್ಯಪಲ್ಲೇ ಬ್ಲಾಕ್ ಮಾಡಿಬಿಟ್ಟು ಆ ಅಮೌಂಟ್ನ ಬಂದುಬಿಟ್ಟು ಇನ್ನೊಂದು ಕಾರ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೋದು. ಅಂತೂ ನಾನು ಯೂನಿವರ್ಸಿಟಿಗೆ ರೀಚ್ ಆಗಿದ್ದೀನಿ. ಸೊ ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಯೂನಿವರ್ಸಿಟಿಲಿ ಏನೇನು ಮಾಡಿದೆ, ನನ್ನ ಲೈಫ್ ಹಾಸ್ಟೆಲ್ನಲ್ಲಿ ಹೆಂಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. So stay tuned. Thank you.